ಹಾಗೆ ಇವತ್ತು ಹೊಸ್ಲಿಗೆ ಈ ರೀತಿ ಬಿಡಿಸ್ಕೊಂಡಿದ್ದೆ, ಬಾಗಿಲಿಗೆ ಈ ರೀತಿ ಸಿಂಪಲ್ಲಾಗಿ ಬಿಡಿಸ್ಕೊಂಡಿದ್ದೆ.
ಹಲೋ ಸ್ನೇಹಿತರೆ, welcome back to Deepika K Gowda YouTube channel. ನಾನು ನಿಮ್ಮ ದೀಪಿಕಾ bhadravathi ಯಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ, ಆದರೆ ಸ್ವಲ್ಪ ಶೀತ ಕೆಮ್ಮಾಗಿತ್ತಷ್ಟೇ. ಸೊ ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಸೊ ನನ್ನ ಮಗ ಹುಷಾರಾದ, ನನಗೆ ಅಂಟಿಸ್ದ ಶೀತನ. ಸೊ ಹಂಗಾಗಿ ಸ್ವಲ್ಪ ಆರೋಗ್ಯ ಕೆಟ್ಟಿದೆ ಅಷ್ಟೇ. ಆ್ಯಕ್ಚುಲಿ ವೀಡಿಯೋ ಮಾಡೋದು ಬೇಡ ಅಂದ್ಕೊಂಡೆ, ಸ್ಕಿಪ್ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಡೈಲಿ ಹಾಕ್ತೀನಿ ಅಂತ ಅಂದ್ಕೊಂಡಿರೋದ್ರಿಂದ ಯಾಕೋ ಸ್ಕಿಪ್ ಮಾಡೋಕೆ ಮನಸ್ಸೇ ಬರಲ್ಲ. ಸೊ ಹಂಗಾಗಿ ಮತ್ತೆ ಈವ್ನಿಂಗಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸಂಜೆ ಸ್ವಲ್ಪ ಪಾತ್ರೆ ಎಲ್ಲ ಇತ್ತು. ಸೊ ನಾನು ಏನೇ ಹುಷಾರಿರಲಿ, ಇಲ್ಲಿ ಹುಷಾರಾಗಿದ್ದರೂ ಹುಷಾರಾಗಿಲ್ಲದೆ ಹೋದರೂ ಕೂಡ ನಾನು ಪಾತ್ರೆ ಎಲ್ಲ ಸ್ಟಾಕ್ ಇಟ್ಕೊಳ್ಳೋಕೆ ಹೋಗಲ್ಲ. ಯಾಕೆಂದರೆ ನಾನು ಸ್ಕಿಪ್ ಮಾಡಿದೆ ಅಂದರೆ ಮತ್ತೆ ಅದನ್ನು ಯಾವಾಗಲೇ ಆದರೂ ಸ್ಟಾಕ್ ಆದಮೇಲೆ ನಾನೇ ತೊಳಿಬೇಕು. ಹಂಗಾಗಿ ಕಷ್ಟನೋ ಸುಖನೋ ಸ್ವಲ್ಪ ಹುಷಾರಿಲ್ಲ ಅಂದರೂ ಎದ್ದು ಪಾತ್ರೆಗಳನ್ನೆಲ್ಲನೂ ನಾನೇ ಅಲ್ಲಲ್ಲೇ ತೊಳ್ಕೊಂಬಿಡ್ತೀನಿ. ಸೊ ಹಂಗಾಗಿ ಜಾಸ್ತಿ ಪಾತ್ರೆ ಆಗಲ್ಲ. ಇನ್ನದು ಪಾತ್ರೆ ಎಲ್ಲ ತೊಳೆದಾದ್ಮೇಲೆ ಇದೊಂದು ಸಣ್ಣದಾಗಿ ವೀಡಿಯೋ ಕ್ಲಿಪ್ ತಕ್ಕೊಂಡೆ, ಯಾರಿಗಾರು ಯೂಸ್ಫುಲ್ ಆಗ್ಬೋದು ಅಂತ. ಚಿಕ್ಕದಾಗಿರೋ ಜಾಗದಲ್ಲಿ ಒಂದು ಎರಡು ಮಳಿಗೆ ಟೈಪ್ ಕಟ್ಸ್ಕೊಂಡು ಮೇಲೆ ಮನೆ ಮಾಡ್ಕೊಳ್ಳೋ ಥರ ಮಾಡ್ತಾಯಿದ್ದಾರೆ. ಇದು ಯಾರಿಗಾರು ಚಿಕ್ಕದಾಗಿರೋಂಥ ಜಾಗ ಇರೋರಿಗೆ ಯಾವ ಐಡಿಯಾ ಬರ್ಬೋದೇನೋ ಅನ್ನೋ ಕಾರಣಕ್ಕೆ ಒಂದೇ ಒಂದು ಸಣ್ಣದಾಗಿ ವೀಡಿಯೋ ಕ್ಲಿಪ್ ತಕ್ಕೊಂಡಿದ್ದೀನಿ, ಇದನ್ನು ಯೂಸ್ಫುಲ್ ಆಗ್ಬೋದೇನೋ ಅಂತ. ಇನ್ನದು ಅದನ್ನೆಲ್ಲ ಕ್ಲಿಪ್ ಆದಮೇಲೆ ಇನ್ನೂ ಟೈಮ್ ಇತ್ತು. ಸೊ ಹಂಗಾಗಿ ಇಲ್ಲಿ ಬಾಗಿಲಲ್ಲಿ ಸಿಕ್ಕಾಪಟ್ಟೆ ಧೂಳಾಗಿತ್ತು ಅಂಗಡಿ ಬಾಗಿಲಲ್ಲಿ. ಅಂದರೆ ಬೆಳಗ್ಗೆ ಗುಡಿಸಿರ್ತೀನಿ ಕಸನ, ಬಟ್ ಏನಪ್ಪ ಅಂದರೆ ಅವರು ಪಕ್ಕದ ಅಂಗಡೀಲಿ ಕೆಲಸ ಮಾಡ್ತಾ ಇರೋದ್ರಿಂದ ಮಣ್ಣೆಲ್ಲ ಇರೋದ್ರಿಂದ ಗಾಳಿ ಬೇರೆ ಜಾಸ್ತಿ ಇರೋದ್ರಿಂದ ಸಿಕ್ಕಾಪಟ್ಟೆ ಧೂಳಾಗುತ್ತೆ ಮೆಟ್ಲೆಲ್ಲ. ನಾನು ಮಾಮೂಲಿಯಾಗಿ ಬೆಳಗ್ಗೆ ಹೊತ್ತು ಒಂದೇ ಟೈಮ್ ಗುಡಿಸ್ತಿದ್ದಿದ್ದು, ಸಂಜೆ ಎಲ್ಲ ಏನು ಗುಡಿಸ್ತಿರ್ಲಿಲ್ಲ, ಜಸ್ಟ್ ಹಾಗೆ ನೀರು ಹಾಕೊತಿದ್ದೆ ಅಷ್ಟೇ ಬಾಗಿಲಿಗೆ. ಇವಾಗ ಅಂದರೆ ಅವರು ಇಲ್ಲಿ ನೆರಳಿರುತ್ತೆ ನಮ್ಮ ಅಂಗಡಿ ಬಾಗಿಲಲ್ಲಿ ಅಂತೇಳಿ ಪಾಪ ಅಲ್ಲಿ ಕೆಲಸಕ್ಕೆ ಬರ್ತಾರಲ್ಲ ಅವ್ರಿಗೆಲ್ಲರಿಗೂ ವಾಟ್ರ್ can ಅಂದರೆ ನೀರಿನ ಕ್ಯಾನು ತಂದಿಟ್ಟಿದ್ರ. ಸೊ ನೆರಳಿತ್ತು ಅಂತೇಳಿ ಅವರೆಲ್ಲ ಆ ಮಣ್ಣಿಂದ ಈ ಕಾಲಿನಲ್ಲೇ ಹಾಗೆ ಇಲ್ಲೇ ಬಂದು ನೀರು ಕುಡಿಯೋಕ್ಕೆಲ್ಲ ಇಲ್ಲೇ ಓಡಾಡ್ತಿದ್ರಲ್ಲ, ಹಾಗಾಗಿ ಸಿಕ್ಕಾಪಟ್ಟೆ ಧೂಳಾಗಿತ್ತು. ಈಗ ಪಾಪ ಅವ್ರು ಕೆಲಸದ ಮೇಲೆ ಇರ್ತಾರೆ, ಅವ್ರಿಗೂ ಸ್ವಲ್ಪ ನೆರಳು ಬೇಕಲ್ವ, ಹೆವಿ ಬಿಸಿಲಿದೆ, ಯಾರಿಗೆ ಆದರೂ ಸ್ವಲ್ಪ ಕಷ್ಟ ಆಗುತ್ತೆ ಕೆಲಸ ಮಾಡೋರಿಗೆ, ನೀರಂತೂ ಸಿಕ್ಕಾಪಟ್ಟೆ ಬೇಕಾಗುತ್ತೆ. ಸೊ ಅದೇ ನನಗೇನು ಪ್ರಾಬ್ಲಮ್ ಇಲ್ಲ ಪಾಪ ಅವರು ಓಡಾಡೋದೇನು. ಹಂಗಾಗಿ ಧೂಳಾಗಿತ್ತಲ್ಲ ಅಂತೇಳಿ ಕ್ಲೀನ್ ಮಾಡ್ಕೊಂಬಿಡೋಣ ಅಂತೇಳಿ ಗುಡಿಸ್ತಾ ಇದ್ದೆ. ಸಿಕ್ಕಾಪಟ್ಟೆ ಮಣ್ಣಿತ್ತು, ಈಗಲೇ ಮೊದಲೇ ಶೀತ ಆಗಿತ್ತು, ಮತ್ತೆ ಇನ್ನೆಲ್ಲಿ ಜಾಸ್ತಿ ಆಗ್ಬಿಟ್ಟದು ಅಂದ್ಬಿಟ್ಟು ಧೂಳು ಸಖತ್ ಮಣ್ಣು ಎದ್ದೇಳ್ತಾ ಇತ್ತು. ಹಂಗಾಗಿ ಮೂಗು ಬಾಯಿ ಎರಡೂ ಹಾಗೆ ಮುಚ್ಕೊಂಡು ಕೈನಲ್ಲೇ ನೀಟಾಗಿ ಕಸ ಎಲ್ಲನೂ ಗುಡಿಸ್ಕೊಂಡೆ. ಇದು ಇಲ್ಲ ಅಂದರೆ ಬಿಟ್ಟರೆ ಮತ್ತೆ ಅಯ್ಯೋ ಬಿಡು ಹೆಂಗೋ ಆಗುತ್ತೆ ಅಂತ ಬಿಟ್ಟರೆ ಮತ್ತೆ ತಿರ್ಗಾ ಸಿಕ್ಕಾಪಟ್ಟೆ ಧೂಳಾಗುತ್ತೆ. ಅಲ್ಲಿ ಧೂಳು ಬಿಟ್ಟರೆ ಅದಿನ್ನೇನಾಗುತ್ತೆ, ಗಾಳಿ ಬೀಸ್ತಾ ಬೀಸ್ತಾ ಎಲ್ಲ ಮತ್ತೆ ಒಳಗಡೆನೆ ಬಂದ್ಬಿಡುತ್ತೆ. ಅಂಗಡಿ ಒಳಗೆ ಬಂದು ಇನ್ನು ಮತ್ತೆ ಹಾಲ್ ರೂಮ್ಗೆಲ್ಲ ತುಂಬಿಕೊಳ್ಳುತ್ತೆ. ಸೊ ಹಂಗಾಗಿ ನೀಟಾಗಿ ಗುಡಿಸ್ಕೊಂಡು ಕ್ಲೀನ್ ಮಾಡಿಕೊಂಡೆ. ಇನ್ನು ನೆನ್ನೆ ಮೊನ್ನೆ ಎಲ್ಲ ಸ್ವಲ್ಪ ಹುಷಾರಿರ್ಲಿಲ್ಲಲ್ಲ, ಸೊ ಹಂಗಾಗಿ ಬಟ್ಟೆ ಎಲ್ಲ ಎತ್ಕೊಂಬಂದು ಹಾಗೆ ಕಾಟ್ ಮೇಲೆ ಹಾಕ್ಬಿಟ್ಟಿದ್ದೆ. ಮಡ್ಸೇ ಇರಲಿಲ್ಲ, ಹಂಗಾಗಿ ಸ್ವಲ್ಪ ಮಡ್ಸ್ಕೊಳ್ಳೋಣ ಅಂತೇಳಿ ಮಡಿಸ್ತಾ ಇದ್ದೆ. ಇನ್ನು ನಾನು ಬಟ್ಟೆಗಳನ್ನ ಇನ್ನು ನನ್ನ ಹಸ್ಬೆಂಡ್ದಾಗಲಿ ನನ್ನ ಬಟ್ಟೆಗಳಾಗಲಿ ಸೊ ಜಾಲ್ಸ್ಬೇಕಾದ್ರೆ ಫಸ್ಟು ಸೀದಾ ಜಾಲ್ಸ್ಕೊಂಡು ಆಮೇಲೆ ಒಂದು ಸಲ ಉಲ್ಟಾ ಎಲ್ಲ ನೀಟಾಗಿ ಜಾಲ್ಸ್ಕೊಂಡು, ನೈಟಿ ಆದರೂ ಅಷ್ಟೇ ಎಲ್ಲ ಜಾಲಿಸ್ಕೊಂಡು ಉಲ್ಟಾ ಮಾಡೇ ನಾನು ಒಣಗಾಕ್ತೀನಿ. ಇಲ್ಲಾಂದರೆ ಸೀದಾ ಹಾಕ್ಬಿಟ್ರೆ ನೈಟಿ ಆಗಲಿ ಬಟ್ಟೆಗಳಾಗಲಿ ಕಲರ್ ಡಿಮ್ ಆಗಿಬಿಡ್ತವೆ. ಉಲ್ಟಾ ಆದರೆ ಒಳಗಡೆ ಅಲ್ವಾ, ಸೊ ಡಿಮ್ ಆದರೆ ನಡೆಯುತ್ತೆ ಅಂತೇಳಿ ಉಲ್ಟಾ ಹಾಕಿರ್ತೀನಿ. ಸೊ ಬಟ್ಟೆ ಮಡಿಸುವಾಗ ಉಲ್ಟಾ ಇರೋದನ್ನೆಲ್ಲ ನೀಟಾಗಿ ಸೀದಾ ಮಾಡಿಕೊಂಡು ಬಟ್ಟೆ ಎಲ್ಲನೂ ನೀಟಾಗಿ ಮಡಿಸಿಟ್ಕೊತೀನಿ. ಇನ್ನು ನಾನು ಬಟ್ಟೆ ಮಡಿಸ್ತಾ ಇದ್ದೆ. ಇನ್ನು ಆಚೆ ಕಡೆ ನಮ್ಮ ಪಕ್ಕದ ಮನೆ ಆಂಟಿಯವರು ಬಂದಿದ್ದರು. ಬಾಗಿಲು ತೆಗ್ದಿದ್ನಲ್ಲ, ಸೊ ಅವ್ರ ಮೊಮ್ಮಗಳನ್ನ ಎತ್ಕೊಂಡು ಬಂದು ಅಲ್ಲಿ ನಿಂತಿದ್ರು. ಏನೋ ಮಾಡ್ತಾ ಇದೀಯಾ ಅಂದರು. ವಿಡಿಯೋ ಆನ್ ಮಾಡಿ ಇಟ್ಟಿದ್ನಲ್ಲ, ಸೊ ಹಂಗಾಗಿ ಏನೋ ಮಾಡ್ತಾ ಇದೀಯಾ ಅಂತ ಕೇಳ್ತಿದ್ರು. ಹಂಗಾಗಿ ವಿಡಿಯೋ ಮಾಡ್ತಾಯಿದ್ದೀನಿ ಆಂಟಿ, ನಾನು ದಿನನಿತ್ಯದ ಏನು ಕೆಲಸ ಇರುತ್ತೋ ಅದನ್ನೇ ವ್ಲಾಗ್ ಟೈಪ್ ಮಾಡ್ತಾಯಿದ್ದೀನಿ ಅಂತೇಳಿ ಆಂಟಿಗೆ ಹೇಳ್ತಾ ಇದ್ದೆ. ಸೊ ಹಂಗೆ ಹೇಳ್ಕೊಂಡು ಅವ್ರ ಜೊತೆ ಮಾತಾಡಿಕೊಂಡು ಹಾಗೆ ಬಟ್ಟೆ ಎಲ್ಲ ಮಡ್ಸ್ಕೊತಾ ಇದ್ದೆ. ನಾವು ಹೆಣ್ಮಕ್ಳುಗಳಿಗಂತೂ ಹುಷಾರು ತಪ್ಪೋದು ಫ್ರೆಂಡ್ಸ್. ಯಾಕೆ ಅಂದರೆ ಈ ಗಂಡು ಮಕ್ಳುಗಳಿಗೆ ಹುಷಾರು ತಪ್ಪಿದ್ರೆ ಅವರು ನೋಡ್ಕೊಳ್ಳೋಕ್ಕೆ ನಾವಿರ್ತೀವಿ. ಬಟ್ ನಮ್ಗಳಿಗೆ ಹುಷಾರು ತಪ್ಪಿದ್ರೆ ನಾವು ನಮ್ಮನ್ನು ನೋಡಿಕೊಂಡು ಅವ್ರನ್ನೂ ನೋಡ್ಕೊಳ್ಳೋದು ತುಂಬಾ ಕಷ್ಟ ಆಗುತ್ತೆ. ಸೊ ಹಂಗಾಗಿ ನಾನು ಬೆಳಗ್ಗೆ ಹೊತ್ತು ವ್ಲಾಗ್ ವೀಡಿಯೋ ಸ್ಟಾರ್ಟ್ ಮಾಡೋಕೆ ಆಗ್ತಿರ್ಲಿಲ್ಲ ಒಂದು ಎರಡು ದಿವಸದಿಂದ. ಏಕೆಂದರೆ ಸ್ವಲ್ಪ ಬೆಳಗ್ಗೆ ತಿಂಡಿ ಅಡುಗೆ ಎಲ್ಲ ಇರುತ್ತಲ್ಲ, ಸೊ ಹಂಗಾಗಿ ವೀಡಿಯೋ ಎಲ್ಲ ಮಾಡ್ಕೊಂಡು ಮಾಡೋಕೆ ಆಗ್ತಿರ್ಲಿಲ್ಲ, ಸ್ಟ್ರೈನ್ ಆದಂಗೆ ಆಗ್ತಿತ್ತು. ಅಂದರೆ ಸ್ವಲ್ಪ ಸುಸ್ತು, ಮೈಕೈ ನೋವು ಎಲ್ಲ ಜಾಸ್ತಿ ಆಗಿತ್ತು. ಹಂಗಾಗಿ ನಾನು ಬೆಳಗ್ಗೆ ಎಲ್ಲ ವೀಡಿಯೋ ಮಾಡಲಿಕ್ಕಾಗಲಿಲ್ಲ. ಇನ್ನು ಮೆಡಿಷನ್ ಎಲ್ಲ ತಗೊಂಡು ಸ್ವಲ್ಪ ರೆಸ್ಟ್ ಎಲ್ಲ ಮಾಡಿದ್ಮೇಲೆ ಇನ್ನು ಸಂಜೆ 3 ಗಂಟೆ ಮೇಲೆ ನಾನು ಸ್ವಲ್ಪ ರೆಸ್ಟ್ ಎಲ್ಲ ಮಾಡ್ಕೊಂಡು ಎದ್ದು 3 ಗಂಟೆಗೆ ಇನ್ನು ಮನೇಲಿ ಏನೇನು ಕೆಲಸ ಇತ್ತೋ ಸಣ್ಣ ಪುಟ್ಟ ಅವನ್ನೆಲ್ಲ ಮುಗಿಸ್ಕೊಂಡೆ. ಹಂಗಾಗಿ ಹೆಣ್ಮಕ್ಳಿಗೆ ಮಾತ್ರ ಹುಷಾರು ತಪ್ಪಬಾರ್ದು, ಗಂಡು ಮಕ್ಳಿಗೆ ಹುಷಾರು ತಪ್ಪಿದ್ರೆ ಹೇಗೋ ಅವ್ರನ್ನ ನೋಡ್ಕೋಬೋದು. ನಮಗೆ ಹುಷಾರು ತಪ್ಪಿದ್ರೆ ನಾವು ಅವ್ರನ್ನ ಹೇಗೆ ನೋಡ್ಕೊಳಕ್ಕಾಗತ್ತಲ್ವಾ. ಇನ್ನು ನನ್ನ ಹಸ್ಬೆಂಡ್ಗಂತೂ ಅಡುಗೆ ಪಡುಗೆ ಅವೆಲ್ಲ ಏನೂ ಬರೋಲ್ಲ. ಅವ್ರಿಗೆ ಅಡುಗೆ ಕೆಲಸ ಇರಲಿ, ಅಟ್ಲೀಸ್ಟ್ ಒಂದು ಕಾಫಿ ಮಾಡ್ಕೊಳ್ಳೋಕ್ಕೂ ಬರೋಲ್ಲ ಅವರು. ಅವ್ರಿಗೆ ಇನ್ನು ಬಿಸಿನೀರು ಒಂದು ಕಾಯಿಸ್ಕೊತಾರಷ್ಟೇ. ಸೊ ಹೆಂಗೆ ಆದ್ರೂ ಪಾಪ ಅವ್ರಿಗೋಸ್ಕರ ನಾವು ತಿಂಡಿ ಅಡುಗೆ ಮಾಡಲೇಬೇಕಲ್ಲ, ಹುಷಾರಿರಲಿ ಇಲ್ಲದೆ ಹೋಗಲಿ. ಸೊ ಹಂಗಾಗಿ ಬೆಳಗ್ಗೆ ಎದ್ದು ತಿಂಡಿ ಗಿಂಡಿ ಎಲ್ಲ ಮಾಡಿ ಆಮೇಲೆ ವಿಡಿಯೋ ಬಗ್ಗೆ ಏನು ತಲೆ ಕೆಡಿಸ್ಕೊಂಡಿರಲಿಲ್ಲ. ಇನ್ನು ಸಂಜೆ ಸ್ವಲ್ಪ ಹುಷಾರಾದ್ಮೇಲೆ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ತಾಯಿದ್ದೆ. ಇನ್ನು ಹಾಗೇ ಒಂದು 2 ಡೇಸಿಂದ ಹೂವು ಬಿಡಿಸ್ಕೊಂಡಿದ್ದೆ. ಸೊ ಕಟ್ಟೋಕ್ಕೆಲ್ಲ ಆಗಿರಲಿಲ್ಲ. ಅದೇನಾಗಿತ್ತು, ಸ್ವಲ್ಪ ಹೂವು ಎಲ್ಲ ಅರಳ್ಬಿಟ್ಟಿದ್ದು. ಇನ್ನು ಅರಳಿದ್ದವನ್ನೆಲ್ಲನೂ ಇರಲ್ಲ, ಅವು ಚೆನ್ನಾಗಿರಲ್ಲ. ಅರಳಿದ್ದವೆಲ್ಲ ಸುಮ್ಮನೆ ಬ್ಲ್ಯಾಕ್ ಆಗಿಬಿಡ್ತವೆ. ಅಲ್ಲದೆ ಅದ್ರ ಜೊತೆಗೇ ದಾಸವಾಳದ ಹೂವು ಕೂಡ ಎಲ್ಲ ಕುಯ್ದಿದ್ನಲ್ಲ, ಸೊ ಅರಳಿರೋವನ್ನೆಲ್ಲ ಸಪ್ರೇಟ್ ಮಾಡಿ ದಾಸವಾಳದ ಹೂವನ್ನೆಲ್ಲ ಸಪ್ರೇಟ್ ಕವರ್ಗೆ ಹಾಕಿ ತೆಗ್ದಿಟ್ಕೊಂಡೆ. ಬರೀ ಮೊಗ್ಗು ಮಾತ್ರ ಎತ್ತಿಟ್ಕೊಂಡೆ, ಅವನು ಕೂಡ ಕಟ್ಟಬೇಕಾಗಿತ್ತು. ಇನ್ನು ಅಡುಗೆ ಕೆಲಸ ಕೂಡ ಆಗಿರಲಿಲ್ಲ. ಬೆಳಗ್ಗೆಲ್ಲ ಸಾಂಬಾರಿತ್ತು ಅಂತೇಳಿ ನನ್ನ ಹಸ್ಬೆಂಡಿಗೆ ಬೆಳಗ್ಗೆಗೆ ಮಧ್ಯಾಹ್ನಕ್ಕೆ ಅಂತೇಳಿ ಉಪ್ಪು ಸಾಂಬಾರು ಕಟ್ಟಿ ಕಳಿಸಿದ್ದೆ. ಇನ್ನು ನನಗೂ ಅದೇ ಆಗಿತ್ತು. ಹಂಗಾಗಿ ಇನ್ನೂ ಸ್ವಲ್ಪ ಮೊಳಕೆ ಕಾಳು ಅರ್ಧ ಹಾಕಿ ಅರ್ಧ ಇಟ್ಕೊಂಡಿದ್ನಲ್ಲ, ಮೊಳಕೆ ಕಾಳು ಸಾಂಬಾರು ಮಾಡಿಬಿಡೋಣ ಅಂತೇಳಿ ಸಾಂಬಾರಿಗೆ ರೆಡಿ ಮಾಡ್ಕೊಂಡಿದ್ದೆ. ಇನ್ನು ಇದನ್ನು ಈ ಸಾಂಬಾರಿಂದ ಏನು ನಾನು ಡೀಟೇಲಾಗಿ ತೋರಿಸ್ತಾ ಇಲ್ಲ, ಯಾಕೆಂದರೆ ನಾನೀಗ ಆಲ್ರೆಡಿ ಈ ಸಾಂಬಾರಿನ ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಯಾರಿಗಾರು ಇಂಟ್ರೆಸ್ಟ್ ಇದ್ದು ಟೈಮ್ ಇದ್ದರೆ ನಾನು ಒಂದು ಸಲ ಪ್ರೀವಿಯಸ್ ವೀಡಿಯೋನ ಚೆಕ್ ಮಾಡಿ. ಇವು ಮೊಳಕೆ ಕಾಳು ಸಾಂಬಾರು ನಾನಿವತ್ತು ಮಾಡ್ತಾಯಿದ್ದಿದ್ದು. ನಿಮಗೆ ಇಂಟ್ರೆಸ್ಟ್ ಇದ್ದರೆ ಒಮ್ಮೆ ಚೆಕ್ ಮಾಡಿ ನೋಡಿ. ಹಾಗೆಯೇ ಒಬ್ಬರು ನಮ್ಮ ಸಬ್ಸ್ಕ್ರೈಬರು ನಿಮ್ಮ ನೈಲ್ಸ್ ಬಗ್ಗೆ ಹೇಳಿ ವಿಡಿಯೋ ಮಾಡಿ ಅಂತ ಕಮೆಂಟ್ ಹಾಕಿದ್ದಾರೆ. ನನ್ನ ನೈಲ್ಸ್ ಬಗ್ಗೆ ಹೇಳೋ ಅಂಥದ್ದು ಏನೂ ಇಲ್ಲ, ಯಾಕೆಂದರೆ ನಾನು ಅದಕ್ಕೆ ಯಾವುದು ಪ್ರಾಡಕ್ಟು ಹಾಕಲ್ಲ, ಅದನ್ನೇನು ಕೇರು ಮಾಡಲ್ಲ. ನಾನು ನೈಲ್ ಪಾಲಿಷ್ ವಿಡಿಯೋ ಅಂತ ಮಾಡಿದ್ನಲ್ಲ, ಆ ಟೈಮ್ನಲ್ಲಿ ಸ್ವಲ್ಪ ಬಂದಿತ್ತು, ಇರಲಿ ಬಿಡು ಅಂತೇಳಿ ಹಾಗೆ ಬಿಟ್ಟಿದ್ದೆ, ನಾನು ಕಟ್ ಮಾಡಿರಲಿಲ್ಲ. ಸೊ ಇನ್ನು ನೈಲ್ ಪಾಲಿಶಿಗೆ ಕೇರ್ ಅಂದರೆ, ಸಾರಿ, ನೈಲಿಗೆ ಕೇರ್ ಬೇಕಂದರೆ ಇನ್ನೇನಿಲ್ಲ, ನೈಲು ತಂತಾನೇ ಬೆಳೆಯುತ್ತೆ. ಜಾಸ್ತಿ ನೀರಲ್ಲಿ ಕೆಲಸ ಮಾಡಿದ್ರೆ ಕಟ್ಟಾಗ್ಬಿಡ್ತಾವಷ್ಟೇ. ಸೊ ಹಂಗೆ ಕಟ್ಟಾಗಬಾರ್ದು ಅಂದರೆ ನೈಲ್ ಪಾಲಿಶನ್ನು ಹಾಕ್ತಾನೆ ಇರಬೇಕು. ಹಾಕಿ ಮತ್ತೆ ಏನಾದ್ರು ನೈಲ್ ಪಾಲಿಶ್ ಹೋಯ್ತು ಅಂದರೆ ಮತ್ತೆ ಮತ್ತೆ ಹಾಕ್ತಾ ಇರಬೇಕು. ಆವಾಗ ನೈಲ್ಸು ಕಟ್ಟಾಗಲ್ಲ, ಚೆನ್ನಾಗಿ ಗ್ರೋ ಆಗುತ್ತೆ, ಅದು ತಂತಾನೇ ಗ್ರೋ ಆಗುತ್ತೆ. ನಾನು ಯಾವುದೇ ಥರದ ಪ್ರಾಡಕ್ಟ್ ಯೂಸ್ ಮಾಡಲ್ಲ.
ಕೂತ್ಕೊಂಡ್ರಿ, ಮಟನ್ ಸಾಂಬಾರು ಮಾಡ್ತಾಯಿದ್ದೀನಿ
ಗಮ್ ಅಂತ ಆಯ್ತು.
ಅಲ್ಲ.
ಏನು ಹೇಳಿ ಕೇಳಿ ಮಟನ್ ಗಿಟನ್ ಅಂತ ಅನ್ಸಿಟ್ಬಿಟ್ಟ.
ಹ್ಞೂ,
ನೀನು ಚೆಲ್ಲಿದೆ, ನೀನು ಚೆಲ್ಲಿರೋದ
ಚೆಲ್ಲಿರೋದೆ
ಗಮ್ ಅಂತ ಆಯ್ತಲ್ಲ.
ಮಟನ್ ಸಾರೆ.
ಮಟನ್ ಸಾರು ಮಾಡ್ಬಿಟ್ಟೆಮ್ಮ.
ಹ್ಞೂ
ನಾನು ಹೇಳಿ ಕೇಳಿಲ್ಲ, ಮಟನ್ ತಂದ್ಬಿಟ್ಟೆಮ್ಮ. ನೀನೇ ಹೋಗಿ ಏನೋ ಅಂಗಡಿಗೆ ಹೋಗಿ.
ಹ್ಞೂ ನಾನು ಹೋಗಿ ತರೋದು ನಿಜನಾ?
ಹೆಂಗಂತ ಹೇಳ್ತೀನಿ, ಏನು ನನಗೆ ಸರ್ಪ್ರೈಸ್ ಕೊಡ್ಬೇಕಂತ ಏನಾರು
ನಂಬೋ ಮಾತಾ? ಅಯ್ಯೋ, ಅದರಲ್ಲಿ ಮಟನ್ ತರೋದ್ರಲ್ಲೂ ಸರ್ಪ್ರೈಸು.
ಅಲ್ಲ. ಹ್ಞೂ, ನನ್ನ ಗಂಡಗೆ ಮಟನ್ ತಂದು ಅಡುಗೆ ಮಾಡಿ ಸರ್ಪ್ರೈಸ್ ಮಾಡೋಣ ಅಂತ ಏನಾದ್ರು.
ದುಡ್ಡು ಬೇಡವಾ?
ಯಾವ್ದೇ ದುಡ್ಡು ಏನು ಅದೇ ಅದೇನ ಮಟನ್ ಎಷ್ಟಪ್ಪ? 760.
760.
5 ರೂಪಾಯಿ 6 ಪೈಸೆ ಬರುತ್ತೆ.
ಕಡಿಮೆ ಆಗೈತೆ ಅಂದ್ರೆ ಅವ್ರೆ. ಹಾಂ, ಇಷ್ಟೊತ್ತಕ ಮಟನ್ ಸಾರು ಸ್ಮೆಲ್ಲು ಅಂದೆ.
ಈಗಾಗಲೇ ಏನೋ ಸೀದಿರೋ ಸ್ಮೆಲ್ ಬರ್ತಾಯಿದೆ ಅಂತ ಹೇಳ್ತಾ ಇದ್ದೀರಾ. ಇನ್ನು ನನ್ನ ಹಸ್ಬೆಂಡ್ ಬಂದು ಮಟನ್ ಸಾರು ಸ್ಮೆಲ್ ಬರ್ತೈತಲ್ಲಮ್ಮ, ನನಗೇನಾದ್ರು ಗೊತ್ತಿಲ್ದಂಗೆ ಸರ್ಪ್ರೈಸಾಗಿ ಏನಾದ್ರು ಮಟನ್ ತಂದು ಏನಾದ್ರು ಸಾಂಬಾರು ಮಾಡ್ತಿದ್ದೀಯೇನಮ್ಮ ಅಂತ ಕಾಲು ಎಳೀತಾಯಿದ್ರು. ಅಂದರೆ ಮೊಳಕೆ ಹುಳ್ಳಿಕಾಳು ಸಾಂಬಾರಿಗೆ ಮಟನ್ ಸಾಂಬಾರಿಂದೇ ಮಸಾಲೆ ಹಾಕೋದ್ರಿಂದ ಅದ್ರ ಘಮ ಮಟನ್ ಸಾರಿನ ಥರನೇ ಬರುತ್ತೆ. ಇನ್ನು ನನ್ನ ಮಗನೂ ಕೂಡ ಟ್ಯೂಷನ್ನಿಂದ ಬರ್ತಿದ್ದಂಗೆ ಅದನ್ನೇ ಕೇಳ್ದ, ಮಟನ್ ಸಾರು ಅಂದೆ ನಂಬಿಟ್ಟ. ಆಮೇಲೆ ಅವರಪ್ಪ ಇಲ್ಲ ಮಗ ಮೊಳಕೆ ಹುಳ್ಳಿಕಾಳು ಸಾರು ಅಂತಂದರು. ಇನ್ನು ಅಡುಗೆ ಎಲ್ಲ ಆಗಿತ್ತು, ನನ್ನ ಹಸ್ಬೆಂಡಿಗೆ ಊಟ ಕೊಡ್ತಾಯಿದ್ದೆ. ಇನ್ನು ನನಗೆ ಇನ್ನೂ ಸ್ವಲ್ಪ ಕೆಲಸ ಇತ್ತು, ಒಳಗಡೆ ಹಾಲೆಲ್ಲ ಕಾಯಿಸೋದೆಲ್ಲ ಇತ್ತು. ಸೊ ಹಂಗಾಗಿ ನಾನು ಊಟ ಆಮೇಲೆ ಮಾಡ್ತೀನಿ ಅಂದೆ. ಅಲ್ಲದೆ ನಾನು ಲೇಟಾಗಿ ಊಟ ಮಾಡಿದ್ದೆ ಮಧ್ಯಾಹ್ನ, ಹಂಗಾಗಿ ಹಸು ಬೇರೆ ಇರಲಿಲ್ಲ, ಹಂಗೆ ನಿಧಾನಕ್ಕೆ ಊಟ ಮಾಡ್ತೀನಿ ಅಂತೇಳಿ ಇವತ್ತೇ ಸ್ಕಿಪ್ ಮಾಡಿದ್ದು. ಅಂದರೆ ಸ್ಕಿಪ್ ಮಾಡಿದ್ದು ಅಂದರೆ ಅವ್ರ ಜೊತೆ ಕೂತ್ಕೊಂಡು ಊಟ ಮಾಡೋದು ಸ್ಕಿಪ್ ಮಾಡಿದೆ ಅಷ್ಟೇ. ಇನ್ನು ನನ್ನ ಮಗನಿಗೆ ಒತ್ತಿನ ಚಕ್ಕೆ ತಂದುಕೊಡು ಅಂದರು, ಹಂಗಾಗಿ ಅವನು ತೊಗೊಂಬರಕ್ಕೆ ಹೋದ. ಇನ್ನು ಹೇಗಿತ್ತು ಅಂತ ಹೇಳಿ ರಿವ್ಯೂ ಕೊಡು ಅಂತ ನಾನು ಕೇಳ್ತಿದ್ದೆ, ಏನು ಹೇಳ್ತಾರೆ ನೋಡಿ.
ಹೆಂಗೈತೆ ಸಾರು ನೋಡಿ ಹೇಳ್ಬೇಕಲ್ಲ, ರಿವ್ಯೂ ಕೊಡ್ಬೇಕಲ್ಲ.
ನೀವು ವಿಡಿಯೋ ಮಾಡ್ತಾ. ಹ್ಞೂ, ಚೆನ್ನಾಗಿದೆ.
ಚೆನ್ನಾಗೈತಾ? ಉಪ್ಪೆಲ್ಲ ಕರೆಕ್ಟಾಗಿ ಐತಾ?
ಹೌದು ಸರ್.
ನಾನು ಇವತ್ತು ಟೇಸ್ಟ್ ಏನೂ ನೋಡಲಿಲ್ಲ, ಹಂಗೆ ಬದನೆಕಾಯಿ ಹಾಕಿ ಕುದಿಸ್ಬಿಟ್ಟು ತಂದಿದ್ದೀನಿ.
ಹೌದು ಸರ್.
ಚೆನ್ನಾಗೈತಾ?
ಆಯ್ತು.
ಓಕೆ ಫ್ರೆಂಡ್, ಹಾಗೆ ನೀವು ಕೇಳಿದ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ ಅಂತ ಅಂದ್ಕೊತೀನಿ. ನಾನು ನೈಲ್ಸಿಗೆ ಯಾವುದೇ ಥರದ ಕೇರ್ ಮಾಡಲ್ಲ. ನೀವು ನೈಲ್ಸ್ ಬೆಳೆಸಿದಾಗ ಉಗುರು ಬಣ್ಣನ ಮಿಸ್ ಮಾಡದೆ ಅಪ್ಲೈ ಮಾಡ್ತಾಯಿರಿ. ಹೋದರೂ ಕೂಡ ಮತ್ತೆ ಅಪ್ಲೈ ಮಾಡಿ, ಆವಾಗ ನೈಲ್ಸು ಸ್ವಲ್ಪ ಬಿಗಿಯಾಗಿರುತ್ತೆ, ಕಟ್ಟಾಗಲ್ಲ ಬೇಗ. ನಾನೇನು ಮಾಡಿಲ್ಲ ಇದಕ್ಕೆ. Thanks for watching.